ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಹೋಳಿ ಹಬ್ಬದ ಪ್ರಯುಕ್ತ ನಾನು ಕೆಲವೊಂದು ಮಾಹಿತಿಗಳನ್ನ ನಿಮಗೆ ಕೊಡ್ತಾ ಇದ್ದೇನೆ. ಇದು ತುಂಬಾ ಉಪಯುಕ್ತವಾದದ್ದು. ಕಾರಣ ಏನಪ್ಪ ಅಂತಂದರೆ, ಈ ಹೋಳಿ ಹುಣ್ಣಿಮೆ ದಿವಸನೇ ನಮಗೆ ಚಂದ್ರಗ್ರಹಣವೂ ಇರುವಂಥದ್ದು. ಆದರೆ ಅದು ನಮಗೆ ಒಂದು ಭಾರತದಲ್ಲಿ ಗೋಚರವಿರುವುದಿಲ್ಲ. ಆದರೂ ಕೂಡ ಅದರ ಬಗ್ಗೆ ನಾನು ನಿಮಗೆ ಹೆಚ್ಚಿನ ಮಾಹಿತಿಗಳನ್ನ ಇವತ್ತು ನಾನು ನಿಮಗೆ ತಿಳಿಸ್ಬೇಕು ಅಂತ ಅಂದ್ಕೊಂಡಿದ್ದೇನೆ. ಈಗಾಗಲೇ ನಾನು ನಿಮಗೆ ತಿಳಿಸಿರುವ ಹಾಗೆ ಹೋಳಿ ದಹನ ನಮಗೆ ಮಾರ್ಚ್ 13ನೇ ತಾರೀಕು ಇರ್ತದೆ. ಮಾರ್ಚ್ 14ನೇ ತಾರೀಕು ನಾವು ಪಾಲ್ಗುಣ ಹುಣ್ಣಿಮೆ ಅಂದರೆ ಹೋಳಿ ಹುಣ್ಣಿಮೆಯನ್ನು ಆಚರಣೆ ಮಾಡ್ತೇವೆ. ಅದರ ಸಮಯ ಕೂಡ ಈಗಾಗಲೇ ತಿಳಿಸ್ಕೊಟ್ಬಿಟ್ಟಿದ್ದೇನೆ. 13ನೇ 36 ನಿಮಿಷಕ್ಕೆ ಪ್ರಾರಂಭವಾಗಿರುವಂಥದ್ದು 14ನೇ ತಾರೀಕು ಶುಕ್ರವಾರ ಮಧ್ಯಾಹ್ನ 12:25 ನಮಗೆ ಈ ಫಾಲ್ಗುಣ ಹುಣ್ಣಿಮೆಯು ಮುಕ್ತಾಯವಾಗುತ್ತದೆ. ಹಾಗಾಗಿ ನಾವು ಹುಣ್ಣಿಮೆಯನ್ನು ಆಚರಣೆ ಮಾಡಬೇಕಾಗಿರುವಂಥದ್ದು ಶುಕ್ರವಾರವೇ ಆಗಿರುತ್ತದೆ. ಹಾಗೆಯೇ ಈಗ ಶುಕ್ರವಾರ ನಮಗೆ ಫಾಲ್ಗುಣ ಹುಣ್ಣಿಮೆ ನಾವು ಆಚರಣೆ ಮಾಡಬೇಕು. ಅಂದೇ ಚಂದ್ರಗ್ರಹಣವಿರುವಂಥದ್ದು. ಈ ಚಂದ್ರಗ್ರಹಣ ಸಮಯ ಯಾವಾಗ ಅಂತಂದರೆ ಮಾರ್ಚ್ 14ನೇ ತಾರೀಕು ರಕ್ತ ಚಂದ್ರಗ್ರಹಣ ಅಂತೇಳಿ ಕರಿತೇವೆ. ಇದು ನಮಗೆ ಭಾರತದಲ್ಲಿ ಗೋಚರವಿರುವುದಿಲ್ಲ. ಆದರೂ ಕೂಡ ನಮ್ಮ ಒಂದು ಭಾರತೀಯ ಕಾಲಮಾನದ ಪ್ರಕಾರ ಬೆಳಿಗ್ಗೆ 9:29 ಪ್ರಾರಂಭವಾಗಿರುವಂಥದ್ದು ಮಧ್ಯಾಹ್ನ 3:29 ಮುಕ್ತಾಯವಾಗುತ್ತದೆ. ಹಾಗಾಗಿ ನಿಮಗೆ ಪೂಜೆ ಮಾಡೋದಕ್ಕೂ ಏನು ತೊಂದರೆ ಆಗೋದಿಲ್ಲ. ಈಗ ನಮಗೆ ಶುಕ್ರವಾರ ಬೆಳಗ್ಗೆನೇ ಇದು ನಮಗೆ ಲಕ್ಷ್ಮೀ ಪೂಜೆಯೂ ಆಗಿರೋದ್ರಿಂದ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಹಾಗಾಗಿ ನೀವು ಶುಕ್ರವಾರ ಬೆಳಗ್ಗೆ ನೀವು ಸರಳವಾಗಿ ಪೂಜೆಯನ್ನು ಮಾಡಿಕೊಳ್ಳಬಹುದು. ಅಥವಾ ನೀವು ಒಂದು ಹುಣ್ಣಿಮೆ ಪೂಜೆ ಅಂದರೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡೋದಾದ್ರೂ ಕೂಡ ಆ ಒಂದು ಸಮಯದಲ್ಲಿ ನೀವು ಮಾಡಿಕೊಳ್ಳಬಹುದು. ಅದರ ನಂತರದ ಸಮಯದಲ್ಲಿ ಈಗ ದೇವಸ್ಥಾನಕ್ಕೆ ನಾವು ಪೂಜೆಗೆಲ್ಲ ಕೊಡ್ತಾ ಇರ್ತೇವೆ. ಆ ದೇವಸ್ಥಾನದಲ್ಲಿ ಮಾಡೋ ಅಂಥ ಸಮಯವೇ 10 ಗಂಟೆ ಆಗೋಗಿರುತ್ತೆ. ಹಾಗಾಗಿ ನೀವು ದೇವಸ್ಥಾನದ ಸಮಯಕ್ಕೆ ಅನುಗುಣವಾಗಿ ಹೋಗಿ ನೀವು ಪೂಜೆಯನ್ನು ಮಾಡಿಕೊಂಡು ಬರಬಹುದು. ಇನ್ನು ದೇವರ ವಸ್ತುಗಳನ್ನು ನಾವು ಯಾವಾಗ ಶುದ್ಧಿ ಮಾಡ್ಕೋಬೋದು ಅನ್ನುವುದಾದರೆ ಇದರ ಬಗ್ಗೆ ನಾನು ಕೆಲವೊಂದು ಮಾಹಿತಿಗಳನ್ನ ನಿಮಗೆ ಕೊಡಲೇಬೇಕು. ಈಗ ನಿಮಗೆ ಶುಕ್ರವಾರ ನಾವು ಒಂದು ಚಂದ್ರಗ್ರಹಣ ಅಥವಾ ನಾವು ಹೋಳಿ ಹುಣ್ಣಿಮೆ ನಾವು ಏನು ಆಚರಣೆ ಮಾಡ್ತೇವೋ ಅದರ ಹಿಂದಿನ ದಿವಸ ಗುರುವಾರವೇ ನೀವು ಒಂದು ಸಮಯದಲ್ಲಿ ಅಂತಂದರೆ ಗುರುವಾರ ಬೆಳಗ್ಗೆ ನಮಗೆ 10:36 ನಮಗೆ ಹುಣ್ಣಿಮೆ ಪ್ರಾರಂಭವಾಗ್ಬಿಟ್ಟಿರುತ್ತೆ. ಹಾಗಾಗಿ ನೀವು ಅಂದಿನ ದಿವಸದಲ್ಲಿ ನೀವು ಅದಕ್ಕೂ ಮುಂಚೆ ಆದರೆ ಇನ್ನೂ ಒಳ್ಳೆಯದು. ಆಗದೆ ಹೋದಾಗ ಅಟ್ಲೀಸ್ಟ್ ಒಂದು ಸಾಯಂಕಾಲ ಒಂದು 5 ಗಂಟೆ ಒಳಗೇನೆ ನೀವು ದೇವರ ವಿಗ್ರಹಗಳನ್ನು ಮಾತ್ರ ತೆಗೆದು ನೀವು ಶುದ್ಧಿ ಮಾಡ್ಕೋಬೋದೇ ವಿನಃ ಕಳಸವನ್ನು ವಿಸರ್ಜನೆ ಮಾಡೋದಕ್ಕೆ ಬರೋದಿಲ್ಲ. ಯಾಕಂದರೆ ನಮಗೆ ಹುಣ್ಣಿಮೆ ಬೆಳಗ್ಗೆ ಪ್ರಾರಂಭವಾಗ್ಬಿಟ್ಟಿರುತ್ತೆ. ಆಮೇಲೆ ಗುರುವಾರ ಪ್ರಾರಂಭವಾಗಿರುವಂಥದ್ದು ಶುಕ್ರವಾರ ಬೆಳಗ್ಗೆವರೆಗೂ ಇರುತ್ತೆ. ಸೊ ಹಾಗಾಗಿ ನಾವು ಕಳಸ ವಿಸರ್ಜನೆ ಮಾಡೋದಕ್ಕೆ ಬರೋದಿಲ್ಲ. ಕಳಸ ವಿಸರ್ಜನೆ ಮಾಡಿದ್ದೇ ಆದಲ್ಲಿ ನಾವು ಹೊಸ ಕಳಸವನ್ನು ಇಡಬೇಕಾಗುತ್ತದೆ. ಅಂದರೆ ವಿಳೆದೆಲೆ ಇಟ್ಟು, ನಾನು ಈಗಾಗಲೇ ನಿಮಗೆ ಪೂಜೆ ಮಾಡೋ ಮಾಹಿತಿ ಕೊಟ್ಟಿದ್ದೇನೆ. ಹೊಸದಾಗಿ ನೀರನ್ನು ಹಾಕಿ ವಿಳೆದೆಲೆ ಇಟ್ಟು ಅದೇ ಕಾಯಿಯನ್ನು ಇಟ್ಟು ನಾವು ಪೂಜೆ ಮಾಡಿಕೊಳ್ಳುವಂಥದ್ದು ಹುಣ್ಣಿಮೆಯಲ್ಲಿ ನಮಗೆ ಅದೇ ಒಂದು ಅನುಕ್ರಮವಾಗಿ ನಾವು ಮಾಡಿಕೊಳ್ಳುವಂಥದ್ದು, ಆ ರೀತಿಯಾಗಿ ಮಾಡಬೇಕಾಗುತ್ತದೆ. ಹಾಗಾಗಿ ನೀವು ಗುರುವಾರ ನೀವು ಶುದ್ಧಿ ಮಾಡೋದಕ್ಕೆ ಬರೋದಿಲ್ಲ. ಶುಕ್ರವಾರ ಬೆಳಗ್ಗೆವೇ ನೀವು ಪೂಜೆ ಮಾಡಿ ಪೂಜೆ ಮಾಡುವಂಥ ಸಂದರ್ಭದಲ್ಲಿ ಕಳಸವನ್ನು ಮತ್ತೆ ತೆಗೆದು ನೀವು ಪೂಜೆಯನ್ನು ಮಾಡಿಕೊಳ್ಳಬಹುದು. ಅಂದರೆ ಹೊಸ ಕಳಸವನ್ನಿಟ್ಟು ಪೂಜೆ ಮಾಡಿಕೊಳ್ಳಬಹುದು. ದೀಪವನ್ನು ಅಷ್ಟೇನೆ ಗುರುವಾರ ನೀವು ಶುದ್ಧಿ ಮಾಡೋದಕ್ಕೆ ಬರೋದಿಲ್ಲ. ಬೆಳಗ್ಗೆ 10 ಗಂಟೆ ಒಳಗೆ ನೀವು ಶುದ್ಧಿ ಮಾಡ್ಕೊಳ್ಳಿ. ಒಂದು ಪಕ್ಷ ನಿಮ್ಗೆ ಆಗದೆ ಹೋದಾಗ ಅದು ನಂತರದ ಸಮಯ ಅಂತ ಬಂದಾಗ ಯಾವಾಗಲೂ ಅಷ್ಟೇ, ಅದರಲ್ಲೂ ವಿಶೇಷವಾಗಿ ಕಾಮಾಕ್ಷಿ ದೀಪವನ್ನು ನಾವು ಶುದ್ಧಿ ಮಾಡೋದಕ್ಕೆ ಬರೋದಿಲ್ಲ. ನೀವು ಒಂದು ಆ ಒಂದು ಸಮಯದಲ್ಲಿ ಈಗ ನಿಮ್ಗೆ ಏನಾಗುತ್ತೆ ಅಂದರೆ, ನಿಮಗೆ ಗುರುವಾರ ಬೆಳಗ್ಗೆ 10 ಗಂಟೆ ಒಳಗೆ ಶುದ್ಧಿ ಮಾಡೋದಕ್ಕೆ ಆಗದೆ ಹೋದಾಗ ಅದ್ರ ನಂತರದ ಸಮಯದಲ್ಲಿ ನೀವು ಏನು ಮಾಡ್ಬೋದು ಅಂದರೆ, ಒಂದು ಟಿಶ್ಯೂ ಪೇಪರ್ ಅಥವಾ ಒಂದು ಬಿಳಿಯ ಬಟ್ಟೆಯನ್ನು ತೆಗೆದುಕೊಂಡು ನೀಟಾಗಿ ಅದು ಎಣ್ಣೆಯನ್ನೆಲ್ಲ ಒರೆಸ್ಬಿಟ್ಟು ಹೊಸ ಬತ್ತಿಯನ್ನು ಹಾಕಿ ನೀವು ಒಂದು ದೀಪಾರಾಧನೆ ಮಾಡಬಹುದು. ಇನ್ನೊಂದು ಮಾಹಿತಿ ಏನಪ್ಪ ಅಂತಂದರೆ, ಈಗ ನೀವು ಕೇಳ್ಬೋದು, ಗುರುವಾರ ಬೆಳಗ್ಗೆ ನಮಗೆ 10:30ಕ್ಕೆ ನಮಗೆ ಹುಣ್ಣಿಮೆ ಪ್ರಾರಂಭವಾಗಿರೋದ್ರಿಂದ ನಾವು ಗುರುವಾರ ಹುಣ್ಣಿಮೆ ಪೂಜೆ ಆಚರಣೆ ಮಾಡ್ಬೋದಾ ಅಂತೇಳಿ. ಹಾಗೆ ಬರೋದಿಲ್ಲ. ಶುಕ್ರವಾರ ನಾವು ಒಂದು ಸೂರ್ಯೋದಯದ ತಿಥಿಯನ್ನು ಗಣನೆಗೆ ತೆಗೆದುಕೊಂಡು ನಾವು ಈ ಒಂದು ಹೋಳಿ ಹುಣ್ಣಿಮೆಯನ್ನು ಆಚರಣೆ ಮಾಡಬೇಕಾಗುತ್ತದೆ. ಹಾಗಾಗಿ ನೀವು ಶುಕ್ರವಾರವೇ ನೀವು ಈ ಒಂದು ಹುಣ್ಣಿಮೆಯನ್ನು ಆಚರಣೆ ಮಾಡಬೇಕು. ಹಾಗೆಯೇ ಲಕ್ಷ್ಮೀ ಪೂಜೆಯು ಆಗಿರೋದ್ರಿಂದ, ಅಂದರೆ ಈ ಲಕ್ಷ್ಮೀ ಪೂಜೆಯನ್ನು ನಾವು ವಿಶೇಷವಾಗಿ ಗೌಪ್ಯವಾಗಿ ನಾವು ಮಾಡುವಂಥದ್ದು. ಈಗಾಗಲೇ ನಿಮಗೆ ಅದ್ರ ಬಗ್ಗೆನೂ ಕೂಡ ಮಾಹಿತಿ ಕೊಟ್ಟಿದ್ದೇನೆ. ಸೊ ಹಾಗಾಗಿ ನೀವು ಆದಷ್ಟೊಂದು ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ನೋಡಿದ್ರಲ್ಲ ಫ್ರೆಂಡ್ಸ್, ಎಲ್ಲರಿಗೂ ಏನು ಒಂದು ಗೊಂದಲ ಅಂತಂದರೆ, ಶುಕ್ರವಾರ ನಮ್ಮ ಚಂದ್ರಗ್ರಹಣವಾಗಿರುತ್ತದೆ, ಜೊತೆಯಲ್ಲಿ ನಮಗೆ ಅದು ಭಾರತದಲ್ಲಿ ಗೋಚರ ಇಲ್ಲ ಅಂದರೂ ಕೂಡ ನಾವು ಪೂಜೆನ ಯಾವ ರೀತಿ ಮಾಡಬೇಕು ಅಂತೇಳಿ ನಿಮ್ಮ ಮನಸ್ಸಿನಲ್ಲಿ ಇರುವಂಥದ್ದು. ಸೊ ಹಾಗಾಗಿ ತಲೆ ಕೆಡಿಸ್ಕೊಳ್ಳೋದು ಬೇಡ. ಆದಷ್ಟು ಬೆಳಗ್ಗೆನೆ ನೀವು ಬೇಗನೆ ಎದ್ದು ನೀವು ಸ್ನಾನವನ್ನು ಮಾಡಿಕೊಂಡು ಪೂಜೆಯನ್ನು ಮಾಡಿಕೊಳ್ಳುವುದು ಒಳ್ಳೆಯದು. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರುವಂಥ ಮಾಹಿತಿಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.